ಹಲೋ ಫ್ರೆಂಡ್ಸ್, ನಾನಿದ್ದೀನಿ ಇವತ್ತು ದಕ್ಷಿಣ ಕನ್ನಡ ಜಿಲ್ಲೆ ಮಂಗಳೂರಲ್ಲಿ ಇದ್ದೀನಿ. ಮಂಗಳೂರಲ್ಲಿ ಕಳೆದ ಹದಿನೈದು ವರ್ಷದಿಂದ ಬಿಜೆಪಿಯ ಭದ್ರಕೋಟೆ ಅಂತಾನೆ ಹೇಳ್ಬೋದು. ಈ ಸರಿ ಭದ್ರಕೋಟೆ ಛಿದ್ರ ಆಗುತ್ತಾ ಅಥವಾ ಭದ್ರವಾಗಿರುತ್ತಾ ಅಂತ ನೋಡ್ಕೊಂಡ್ ಬರೋಣ ಬನ್ನಿ. ಅದಕ್ಕಿಂತ ಮುಂಚೆ ಯಾರೆಲ್ಲ ಹೊಸಬ್ರು ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಿದ್ರಾ, ಪ್ಲೀಸ್ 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 ಒಂದು ಸಬ್ಸ್ಕ್ರೈಬ್ ಮಾಡಿ. ಬನ್ನಿ ಕೇಳ್ಕೊಂಬರೋಣ. ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶದ ಅಭಿವೃದ್ಧಿ ಆಗುತ್ತಂತೆ?
ಮೋದಿಜಿ ಅಂತ.
ಮೋದಿಜಿ.
ಹಾ, ಹೌದು.
ಆಲ್ರೆಡಿ ಎರಡ್ ಸರಿ ಆಗಿದ್ರು, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಹೌದು, ಗೊತ್ತುಂಟಲ್ಲ ನಿಮಗೆ ಹೇಗೆ ಹೋಗ್ತಾ ಉಂಟಂತ ಆ ಥರ ಅಷ್ಟೇ.
ಓಕೆ, ಈಗ ಕಾಂಗ್ರೆಸ್ ಅವರು ಇಪ್ಪತ್ತೈದು ಗ್ಯಾರಂಟಿ ಕೊಡ್ತಿದ್ದಾರೆ ಸೆಂಟ್ರಲ್ ಇಂದ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಅವರೆಷ್ಟೇ ಗ್ಯಾರಂಟಿ ಕೊಟ್ಟರೆ ಅಷ್ಟೇ ಹೋಗ್ತದೆ ಅಷ್ಟೇ. ಹೇಳಿ
ಅಂದ್ರೆ ಜನ ಗ್ಯಾರಂಟಿ ಬಗ್ಗೆ
ಗೊತ್ತಾಗಿದೆ, ಆಲ್ರೆಡಿ ಮೋಸ ಹೋಗಿದ್ದಾರೆ, ಗ್ಯಾರಂಟಿ ಕೊಡ್ತೇನೆ ಕೊಡ್ತೇನೆ ಅಂತ, ಆಮೇಲೆ ಏನು ಸಹ ಗೊತ್ತಿಲ್ಲ ಅಷ್ಟೇ.
ಓಕೆ, ಇಲ್ಲಿ ಇಲ್ಲಿ ಈ ಸರಿ ಬಂದ್ಬಿಟ್ಟು
ಈಗ ಸರಿ ಬರೋದು ಈ ಸರಿ ಬಿಜೆಪಿ ಹಂಡ್ರೆಡ್ ಪರ್ಸೆಂಟ್ ಬರ್ತದೆ.
ಬಿಜೆಪಿ ಬರ್ತಂತ್ರ. ಕಳೆದ ಐದು ವರ್ಷದಲ್ಲಿ ಏನೋ ಡೆವಲಪ್ಮೆಂಟ್ ಆಗಿದೆ ಅಂತೀರಾ?
ಎಷ್ಟೋ ಆಗಿದೆ, ಈ ರೋಡ್ಗಳಾಗಿರ್ಬೋದು, ಎಷ್ಟೋ ತುಂಬಾ ಆಗಿದೆ ಆಗಿದೆ ಆಗಿದೆ.
ಓಕೆ, ಆಗಿದೆ ಅಂತೀರಾ? Sir, two thousand twenty ಫೋರ್ಗೆ ಪ್ರಧಾನಮಂತ್ರಿ ಯಾರಾಗಬೇಕು?
ನರೇಂದ್ರ ಮೋದಿ.
ನರೇಂದ್ರ ಮೋದಿ. ಆಲ್ರೆಡಿ ಎರಡು ಸರಿ ಆಗಿದ್ದಾರೆ, ಅವ್ರ ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇನ್ನು ಹತ್ತು ವರ್ಷ ಆದ್ರೆ ಅವರೇ ಬೇಕು.
ಅವರೇ ಬೇಕು. ಅಭಿವೃದ್ಧಿ ಮಾಡ್ತಾರೆ ಅಂತೀರಾ ಅವರು?
ಅದು ಆಗ್ತಾ ಉಂಟಲ್ಲ, ಕಣ್ ಕಣ್ಣಾರೆ ನೋಡ್ತಿದ್ದೀರಿ, ಈಗ ಆಗ್ಲೇಬೇಕು.
ಓಕೆ, ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಒಲವು ಯಾರ ಕಡೆ ಜಾಸ್ತಿ ಇದೆ ಅಂತೀರಾ?
ಚೌಟ ಚೌಟ
ಓಕೆ, ಈಗ ಕಾಂಗ್ರೆಸ್ ಬಂದ್ರೆ ಹೇಗಿರುತ್ತೆ ಅಂತೀರಾ?
ಬೇಡ, ಬರುದು ಬೇಡ. ಅದು ಮೂಲ ಸ್ಥಿತಿಯಲ್ಲಿ ಅಲ್ಲೇ ಇರಲಿ.
ಬರೋದು ಬೇಡನಾ? Okay sir, two thousand twenty ಫೋರ್ಗೆ ಪ್ರಧಾನಮಂತ್ರಿ ಯಾರಾದ್ರೆ ಚೆನ್ನಾಗಿರುತ್ತೆ ಅಂತೀರಾ?
ಯಾರಾದ್ರೂ ಏನು, ಎಲ್ಲ ದೇಶ ಮಾರುವವರು ಇರೋದು. ದೇಶ ಉದ್ಧಾರ ಮಾಡ್ಲಿಕ್ಕೆ ಯಾರು ಪ್ರಧಾನಿ ಆಗ್ಲಿಲ್ಲ ಇಷ್ಟುವರೆಗೆ. ಇದಕ್ಕೆ ಈ ಸತಿ ಒಂದು ದೇಶ ಪ್ರಧಾನಿ ಅಂದ್ರೆ ಚೇಂಜ್ ಆಗ್ಬೇಕು. ಹೊಸ ಪ್ರಧಾನಿ ಬಂದು ಬಡವರಿಗೆ ಯಾವ್ದಾದ್ರು ಉಪಕಾರ ಆಗ್ಬೇಕು.
ಅದೇ ಹೊಸ ಪ್ರಧಾನಮಂತ್ರಿ ಯಾರಾಗ್ಬೇಕು ಅಂತ?
ಹೊಸ ಪ್ರಧಾನಿ ಅಂದ್ರೆ ರಾಹುಲ್ ಗಾಂಧಿ ಆಗ್ಬೇಕು, ಮತ್ತೆ ಯಾರು?
ರಾಹುಲ್ ಗಾಂಧಿ. ರಾಹುಲ್ ಗಾಂಧಿ ಆದ್ರೆ ಚೇಂಜ್ ಆಗುತ್ತೆ ಅಂತೀರಾ ಅಥವಾ ಹೇಗೆ?
ಚೇಂಜ್ ಆಗ್ಬೇಕು, ಆಗ್ಲೇಬೇಕು. ಇಲ್ಲಾಂದ್ರೆ ಇದು ಇದೇ ತರ ಮುಂದೆ ಹೋದ್ರೆ ಮತ್ತೆ ದೇಶ ಏನು ಇರುವುದಿಲ್ಲ, ಎಲ್ಲ ಮಾರಿ ಹೋಗ್ತದೆ.
ಓಕೆ ಓಕೆ, ದಕ್ಷಿಣ ಕನ್ನಡದಲ್ಲಿ ಡೆವಲಪ್ಮೆಂಟ್ ಆಗಿದೆ ಅಂತೀರಾ ಹದಿನೈದು ವರ್ಷದಲ್ಲಿ ಏನು
ಡೆವಲಪ್ಮೆಂಟ್ ಆಗಿದೆ, ಡೆವಲಪ್ಮೆಂಟ್ ಅಂದ್ರೆ ಕಾಂಕ್ರೀಟ್ ರೋಡ್ ಎಲ್ಲ ಡೆವಲಪ್ಮೆಂಟ್ ಆಗಿದೆ, ಮತ್ತೆ ಏನು ಡೆವಲಪ್ಮೆಂಟ್ ಆಗಿಲ್ಲ.
ಆಗಿಲ್ಲ ಅಂತೀರಾ?
ಡೆವಲಪ್ಮೆಂಟ್ ಒಂದೇ ರೋಡ್ ಮಾತ್ರ, ಮತ್ತೆ ಎಲ್ಲ ಮಾರಿದ್ದೆ.
ಬೇಕು ಅಂತ.
ಯಾರಾದ್ರೆ ನಮ್ಗೆ ಯಾರು ಸರ್, ನಾವು ದುಡಿದ್ರೆ ನಮ್ಮ ದಿನ ಹೋಗ್ತದೆ.
ಹಾ,
ನಮಗೆ ಯಾರಾದ್ರೂ ನಮ್ಗೆ ಯಾರು ಕೊಡುವವರಿಲ್ಲ, ಅದರಲ್ಲಿ ಇದ್ದವರು ಲಾಭ ಪಡೆಯುದು, ನಮ್ಗೆ ಏನ್ ಸಿಗ್ತದೆ?
ಅಂದ್ರೆ
ಯಾವ ಯಾವನು ಬಂದ್ರು ನಾವು ದುಡಿದ್ರೆ ನಮ್ಮ ದಿನ ಹೋಗ್ತದೆ ಅಷ್ಟೇ.
ಅಂದ್ರೆ
ನಮಗೆ ಯಾರು ಬಂದ್ರು ಒಂದೇ.
ಓಕೆ, ಇಲ್ಲಿ ಇಲ್ಲಿ ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅಂದ್ರೆ ಈ ಸರಿ?
ಯಾರು ಬರ್ಲಿ, ನಾವು ಆ ವಿಷಯ ಮಾಡುದಿಲ್ಲ. ಯಾರು ಬೇಕಾದ್ರೆ ಬರ್ಲಿ, ನಮ್ಗೆ ಆ ವಿಷಯನೇ ಇಲ್ಲ.
ಹಾ, ಓಕೆ,
ಯಾಕೆಂದ್ರೆ ನಾವು ದುಡಿದ್ರೆ ನಮ್ಮ ದಿನ, ನಮ್ಮಿಂದ ಯಾರು ಕೇಳುವವರು ಇಲ್ಲ. ನಿಮ್ಗೆ ಏನಾಯ್ತು ಎಂತಾಯ್ತು ಯಾರು ಕೇಳುವವರಿದ್ದಾರಾ? ಇಲ್ಲ. ನಾವು ದುಡಿದ್ರೆ ನಮ್ಮ ದಿನ ಹೋಗ್ತದೆ ಅಷ್ಟೇ.
ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಪ್ರಧಾನಮಂತ್ರಿ ಯಾರು ಆಗ್ಬೇಕು? ಮೋದಿ ಅವರ, ರಾಹುಲ್ ಗಾಂಧಿ ಅವರ?
ಯಾರು?
ಪ್ರಧಾನ ಪ್ರಧಾನಮಂತ್ರಿ ಯಾರಾದ್ರೆ ದೇಶದ ಅಭಿವೃದ್ಧಿ ಚೆನ್ನಾಗಿರುತ್ತೆ ಅಂತೀರಾ?
ಮೋದಿ ಆಗಿದ್ರೆ ಒಳ್ಳೆಯದು.
ಮೋದಿ ಆದ್ರೆ ಒಳ್ಳೇದು. ಎರಡ್ ಸರಿ ಆಗಿದ್ದಾರೆ, ಅಭಿವೃದ್ಧಿ ಕಂಡಿದೆ ಅಂತೀರಾ ದೇಶ?
ಅಂದರೆ ಕೆಲವು ವಿಷಯದಲ್ಲಿ ಮೋದಿ ಸ್ವಲ್ಪ ಸ್ಟಿಕ್ ತಗೊಳ್ಬೇಕಾಗ್ತದೆ. ಕೆಲವು ಸಹ ಒಂದು ಹೆಂಗಸರು ಮತ್ತು ಬೇಟಿ ಅದರಲ್ಲಿ ಸ್ವಲ್ಪ ಸ್ಟಿಕ್ ತಗೊಳ್ಬೇಕು. ಅವರಿಗೆ ಯಾರು ಎಲ್ಲ ಅನ್ಯಾಯ ಎಲ್ಲ ಮಾಡ್ತಾರೆ ಅವರಿಗೆ ಗಲ್ಲು ಶಿಕ್ಷೆ ಎಲ್ಲ ಕೊಡಬೇಕು. ಅದು ಹೆಣ್ಣು ಮಕ್ಕಳಿಗೆಲ್ಲ ಏನು ಪ್ರಯೋಜನ ಇಲ್ಲದ್ರೆ ನಮಗೆ ಅವರಿಗೆ ಸ್ವಲ್ಪ ಕಷ್ಟ, ಜೀವನ ಎಲ್ಲ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಆಗ್ತದೆ. ಹಾಗಾಗಿ ಸ್ವಲ್ಪ ಮೋದಿ ವಿನ್ನಾಗಿ ನಮ್ಮ ಲೆಕ್ಕದಲ್ಲಿ ಅವರು ವಿನ್ನಾಗಿ ಬೇಟಿ ಅಥವಾ ಹೆಂಗಸರಿಗೆ ಸ್ವಲ್ಪ ಏಕಾಏಕಿ ಒಬ್ಬರೇ ನಡೆಯುವ ಹಾಗೆ ಸ್ವಲ್ಪ ಅವರಿಗೆ ಇದು ಇದು ಕೊಡಬೇಕು ಅಂತಂದರೆ ಸಪೋರ್ಟ್ ಮಾಡಬೇಕು ಅವರಿಗೆ.
ಪವರ್ ಪವರ್ ಕೊಡ್ಬೇಕು ಅಂತ.
ಇಲ್ಲದ್ರೆ ನಾವು ಈಗ ಕೆಲವು ವಿಷಯದಲ್ಲಿ ಅತ್ಯಾಚಾರದಲ್ಲಿ ಏನಿಲ್ಲ, ಅತ್ಯಾಚಾರ ಆಗ್ತಾ ಉಂಟು, ಒಬ್ಬರೊಬ್ಬರು ಬರ್ತಾ ಇರುತ್ತೆ. ಮತ್ತು ಆ ಲೆಕ್ಕದಲ್ಲಿ ಮೋದಿ ಬಿಟ್ಟರೆ ಯೋಗಿನಾಥ್ ಪವರ್ಫುಲ್ ಅವರಂದರೆ ಅಲ್ಲಲ್ಲಿ ಸ್ಪಾಟಲ್ಲಿ ಬಹುಮಾನ ಎಲ್ಲ ಸಿಗ್ತದೆ, ಅಲ್ಲಲ್ಲಿ ಇದು ಅಲ್ಲಲ್ಲಿ ಬಹುಮಾನ ಸಿಗ್ತದೆ.
ಹೌದು.
ಲೆಕ್ಕದ ಒಳ್ಳೆಯದಂತ.
ಓಕೆ, ಈಗ ದಕ್ಷಿಣ ಕನ್ನಡದಲ್ಲಿ ಕಳೆದ ಹದಿನೈದು ವರ್ಷದಿಂದ ನಳಿನ್ ಅವರಿದ್ರು, ಡೆವಲಪ್ಮೆಂಟ್ ಆಗಿದೆ ಅಂತೀರಾ ಅಥವಾ ಹೇಗೆ?
ನಳಿನ್ ಕುಮಾರ್ ಅಂದರೆ ಈಗ ಏನು ಪ್ರಯೋಜನ ಇಲ್ಲ. ಆದರೂ ಸ್ವಲ್ಪ ಅವರಿಗೆ ಬೇರೆಯವರು ಯೋಗಿ ಅಂತವರು ಬರ್ಬೇಕು ಅಲ್ಲಿಗೆ, ಆ ಸೀಟಿಗೆ.
ಅದೇ ಇವಾಗ
ಮುಖ್ಯಮಂತ್ರಿ ಬೇರೆ, ಪ್ರಧಾನಮಂತ್ರಿ ಬೇರೆ, ಅವರೇ ಇದು ಒಂದು ಬರ್ಬೇಕಂತ ನಮ್ಮ
ಅಲ್ಲ, ಈಗ ಇಲ್ಲಿ ಬಂದ್ಬಿಟ್ಟು ನಳಿನ್ ನಳಿನ್ ಅವರಿಗೆ ಬಿಟ್ಬಿಟ್ಟು ಬ್ರಿಜೇಶ್ ಅವರಿಗೆ ಕೊಟ್ಟಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಇದ್ರ ಬಗ್ಗೆ ಈಗ ನನ್ನ ಲೆಕ್ಕದಲ್ಲಿ ಅವರೇ ಬೆಸ್ಟ್, ಯೋಗಿನಾಥ ಬೆಸ್ಟ್ ನನ್ನ ಲೆಕ್ಕದಲ್ಲಿ.
ಅಂದ್ರೆ ಬ್ರಿಜೇಶ್ ಅವರು ಬ್ರಿಜೇಶ್ ಅವರು
ಅವರಂದರೆ ಯಾವುದಕ್ಕೂ ಬಗ್ಗೋದಿಲ್ಲ. ನಮಗೆ ಇಲ್ಲಿ ಸಹ ಸ್ವಲ್ಪ ಧೈರ್ಯ ಬರುತ್ತೆ, ಹೆಣ್ಣು ಮಕ್ಕಳಿಗೆ ಸ್ವಲ್ಪ ಧೈರ್ಯ ಆಗ್ತದೆ, ಏಕಾಏಕಿ ನಡೀಲಿಕ್ಕೆ ಸ್ವಲ್ಪ ಅನುಕೂಲ ಆಗ್ತದೆ ಅಂತ ನನ್ನದೊಂದು ಅಭಿಪ್ರಾಯ.
thank you.
Four में प्रधानमंत्री कौन आएगा इंडिया में?
राहुल गांधी।
राहुल। क्यों? वो क्या इससे डेवलप होगा? अभी अ, बहुत टेन ईयर से प्र- मोदी जी है, उसको डेवलप नहीं हुआ क्या?
नहीं, डेवलप हो जाएगा क्योंकि राहुल जो है ना, राहुल गांधी जो यहाँ के मतलब जी एस टी भी हटा देगा। राहुल गांधी बहुत अच्छा काम कर रहा है इधर बेंगलोर का, और मोदी इतना विकास नहीं कर पाएगा ये लग।
डेवलप नहीं, इतना थोड़ा भी डेवलप नहीं हो बोल रहे हैं आप लोग।
हाँ हाँ, नहीं नहीं तो का, कांग्रेस जाएगा।
रा, राहुल गांधी आएगा तो अच्छा है आपको।
हाँ, राहुल गांधी अच्छा।
Okay, thank you.
Two thousand twenty ಫೋರ್ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶದ ಅಭಿವೃದ್ಧಿ ಚೆನ್ನಾಗಿರುತ್ತೆ?
ಇಲ್ಲ ಸರ್, ಮಾತಾಡಲ್ಲ.
ಹೇಳಿ.
ಇಲ್ಲ ಸರ್, ಮಾತಾಡಲ್ಲ. ಇಲ್ಲಿ ಕರೆಂಟ್ ಇಲ್ಲ ಅಂತ ಟೆನ್ಷನ್ ಅಲ್ಲಿ ಕೂತ್ಕೊಂಡಿದ್ದೇವೆ, ನೀವು ಈಗ ಕೇಳಿದ್ರೆ.
ಕರೆಂಟ್ ಯಾಕೆ ಹೋಗಿದೆ ಹಾಗಾದ್ರೆ?
ಕರೆಂಟ್ ಹೋಗಿ ಹತ್ತು ನಿಮಿಷ ಆಯ್ತು, ವ್ಯಾಪಾರ ಡೌನ್ ಇದೆ, ಸೊ ಮಾತಾಡ್ಲಿಕ್ಕೆ ಮೂಡಿಲ್ಲ.
ಅದೇ ಪ್ರಧಾನಮಂತ್ರಿ ಯಾರಾಗ್ಬೇಕು? ಮೋದಿ ಅಲ್ಲ, ಮೋದಿ ಅವರ ರಾಹುಲ್ ಗಾಂಧಿ ಅವರ?
ಯಾರಾದ್ರೂ ಆಗಿದ್ರೆ ಆಯ್ತು.
ರಾಹುಲ್ ಗಾಂಧಿ ಅಂದರೆ ರಾಹುಲ್ ಗಾಂಧಿ.
ರಾಹುಲ್ ಗಾಂಧಿ ಅವರ?
ಹಾಂ.
ಯಾಕೆ ರಾಹುಲ್ ಗಾಂಧಿ ಅವರು?
ಹಾಂ, ಅದೆಲ್ಲ ಬಿಟ್ಟು ಬಿಡಬೇಕು ಅಷ್ಟೇ.
ಟೂ ತೌಸಂಡ್ ಟ್ವೆಂಟಿ ಫೋರ್ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶ ಅಭಿವೃದ್ಧಿ ಆಗುತ್ತೆ?
ಯಾರಾದರೂ ನಮಗೆ ಮಹೇಂದ್ರ ಸಿಂಗ್ ಧೋನಿ ಆದರೆ ಉದ್ಧಾರ ಆಗ್ಬೋದು.
ಮಹೇಂದ್ರ ಸಿಂಗ್ ಧೋನಿ ಅವರು ಪ್ರಧಾನಮಂತ್ರಿ ಆಗ್ಬೇಕಾ?
ಹಾಂ. ಇಲ್ಲಾಂದರೆ ರತನ್ ಟಾಟಾ ಆಗಬೇಕು.
ರತನ್ ಟಾಟಾ.
ಅವರಾಗಬೇಕು. ಅವರಂದರೆ ಒಂದು ಸೋಷಿಯಲ್ ವರ್ಕರ್ ಅಲ್ಲ.
ಓಕೆ ಓಕೆ ಇಲ್ಲಿ ಇಲ್ಲಿ
ಹಾಗೆ ರತನ್ ರತನ್ ಟಾಟಾ ಅಂದರೆ ನಮಗೆ ತುಂಬ ಸಹಾಯ ಮಾಡಿದ್ದಾರೆ ದೇಶಕ್ಕೆ. ಅಂದರೆ ಭಾರತ ದೇಶ ಕಷ್ಟದಲ್ಲಿರುವಾಗ ಅವರು ತುಂಬ ಹೆಲ್ಪ್ ಮಾಡಿದ್ದಾರೆ, ಅದೆಲ್ಲ ವರ್ಲ್ಡಿಗೆ ಗೊತ್ತು. ಅಂಥವರಾದರೆ ನಮಗೆ ಭಾಳ ಒಳ್ಳೆಯದು.
ಇಲ್ಲಿ
ಅಂದರೆ ಅವರದ್ದು ಏನು ನೋಡಲಿಲ್ಲ, ಈಗಲೂ ಕೂಡ ಅವರ ಪರ್ಸೆಂಟೇಜ್ ನೋಡಿ, ಅವರಿಗೆ ಬರುವಂಥ ಒಂದು ಅಂಬಾನಿಗಿಂತ ಅವರು ಎಷ್ಟೋ ಪಟ್ಟು ಜಾಸ್ತಿ ಇನ್ಕಮನ್ನು ಮಾಡಿದ್ದಾರೆ, ಅಷ್ಟು ಬಿಸ್ನೆಸ್ ಇದೆ. ಟಾಟಾ ಅಂದರೆ ವರ್ಲ್ಡ್ ಫೇಮಸ್. ಅಂಥವರು ನಮಗೆ ಒಂದು ಪ್ರಧಾನಮಂತ್ರಿ ಆದರೆ ನಮ್ಮ ದೇಶ ಅಭಿವೃದ್ಧಿ ಆಗ್ಬೋದು ಅಂತ ನನ್ನ ಒಂದು ಅನಿಸಿಕೆ.
ಓಕೆ, ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಯಾರು ಬಂದ್ರೆ ಚೆನ್ನಾಗಿರುತ್ತೆ ಅಂತೀರಾ?
ದಕ್ಷಿಣ ನನಗೆ ಅಂತ ಯಾರು ಕಾಣಿಸ್ತಾ ಇಲ್ಲ ಸರ್. ಇಲ್ಲ ಇಲ್ಲ.
ಯಾರಿಲ್ಲ ಅಂತೀರಾ? ತೌಸಂಡ್ ಟ್ವೆಂಟಿ ಫೋರ್ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶ?
ಪ್ರಧಾನಮಂತ್ರಿ ನಮಗೆ ಮೋದಿ ಆಗಬೇಕು, ಮತ್ತೆ ಯಾರು?
ಮೋದಿ ಅವರು.
ಮೋದಿ ಬೇಕು.
ಅಂದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ ಅಥವಾ ಹೇಗೆ?
ಅಭಿವೃದ್ಧಿ ಆಗಿ ಹತ್ತು ವರ್ಷ ಅಭಿವೃದ್ಧಿ ಆಗಿದೆ, ಇನ್ನು ಕೂಡ ಆಗ್ಬೋದು.
ಓಕೆ, ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಕಳೆದ ಹದಿನೈದು ವರ್ಷದಿಂದ ನಳಿನ್ ಅವರಿದ್ರು, ಡೆವಲಪ್ಮೆಂಟ್ ಆಗಿದೆ ಅಂತೀರಾ?
ಹ್ಞೂ ಇಲ್ಲಿ ಆಗಿದೆ, ಸ್ವಲ್ಪ ಒಂದು ಫಿಫ್ಟಿ ಪರ್ಸೆಂಟ್ ಆಗಿದೆ ಅಷ್ಟೇ.
ಫಿಫ್ಟಿ ಪರ್ಸೆಂಟ್ ಆಗಿದೆ. ಈ ಸರಿ ಬಿಜೆಪಿ ಈಸಿಯಾಗಿ ಗೆಲ್ತಾರೆ ಅಂತೀರಾ ಅಥವಾ ಕಷ್ಟ ಐತೆ ಅಂತೀರಾ?
ಈಸಿ ಆಗಿದೆ ಇದು, ಯಾವಾಗಲೂ ಇಲ್ಲಿ ಪರ್ಮನೆಂಟ್.
ಓಕೆ, ಅಂದ್ರೆ ದಕ್ಷಿಣ ಕನ್ನಡ ಅಂತಂದ್ರೆ ಬಿಜೆಪಿ ಭದ್ರಕೋಟೆ ಅಂತೀರಾ?
ಹಾಗೆ
ಹಾಂ,
ದಕ್ಷಿಣ ಕನ್ನಡ ಮತ್ತು ಚಿಕ್ಕ ಉಡುಪಿ ಚಿಕ್ಕಮಗಳೂರು, ಉತ್ತರ ಕನ್ನಡ ಇದೆಲ್ಲ ಬಿ ಜೆ ಪಿ ಭದ್ರಕೋಟೆ.
ಓಕೆ, ಇಲ್ಲಿ ಏನು ಗೋಡೆನ ಏನು ಮಾಡಕ್ಕೆ ಮಾಡೋಕ್ಕಾಗಲ್ಲ ಅಂತೀರಾ?
ಚೇಂಜ್ ಆಗಲಿ
Thank you
ಯಾರು ಏನು ಆದರೆ ಅಷ್ಟೇ, ಇದು ಜಾತಿ ಎಲ್ಲ ನಡೆಯುವುದಿಲ್ಲ ಅಲ್ಲಿ, ಒಟ್ಟಿಗೆ party.
okay thank you sir.
Okay.
Two thousand twenty ಫೋರ್ಗೆ ಪ್ರಧಾನಮಂತ್ರಿ ಯಾರಾದ್ರೆ ದೇಶದ ಅಭಿವೃದ್ಧಿ ಆಗುತ್ತೆ?
ಮೋದಿ ಆದರೆ ಆಗುದಿಲ್ಲ. ಮತ್ತೆ ಈಗ ಆಗಬೇಕಾದ್ರೆ ಸಿದ್ದರಾಮಯ್ಯ ಆಗ್ಬೇಕು, ಅಲ್ಲಿ ರಾಹುಲ್ ಗಾಂಧಿ ಆಗ್ಬೇಕು.
ಅಲ್ಲ ಅಲ್ಲ, ಇಲ್ಲಿ ಆಲ್ರೆಡಿ ಸಿದ್ದರಾಮಯ್ಯ ಬಂದ್ಬಿಟ್ಟು ಸಿ ಎಂ ಇದ್ದಾರೆ.
ಹಾ ಹಾ.
ಓಕೆ, ದಕ್ಷಿಣ ಕನ್ನಡದಲ್ಲಿ ಯಾರಾದ್ರೆ ಚೆನ್ನಾಗಿರ್ತಂತೀರ? ಅಂದ್ರೆ ಇಲ್ಲಿ ಈಗ ಕಾಂಗ್ರೆಸ್ ಇಂದ ಪದ್ಮರಾಜ್ ಅವರು ಇದ್ದಾರೆ, ಪದ್ಮರಾಜ್ ಅವರು ಇದ್ದಾರೆ, ಬಿಜೆಪಿಯಿಂದ ಬ್ರಿಜೇಶ್ ಅವರು ಇದ್ದಾರೆ.
ಕಾಂಗ್ರೆಸ್ ಇಂದ ಕಾಂಗ್ರೆಸ್ ಇಂದ ಪದ್ಮರಾಜ ಬರ್ಬೇಕು. ಬಿಜೆಪಿ ಬಂದು ಫಾಯ್ದೆ ಇಲ್ಲ, ಅದು ಎಂತ ಫಾಯ್ದೆ ಇಲ್ಲ, ಲಾಸ್ ಎಲ್ಲ ಮಾರಿ ಹೋಯ್ತಲ್ಲ.
ಫೈದಾ ಇಲ್ಲ ಅಂತೀರಾ? ಓಕೆ, ಈಗ ಓಕೆ, ಈಗ ಕಾಂಗ್ರೆಸ್ ಬಂದ್ರೆ ಅಭಿವೃದ್ಧಿ ಹೇಗಾಗುತ್ತೆ ಅಂತೀರಾ?
ಅಭಿವೃದ್ಧಿ ಆಗ್ತಾ ಇದಲ್ಲ.
ಹಾ, ಓಕೆ
ರೋಡ್ ಏನು ಬೇಡ ನಮ್ಗೆ. ನಮ್ಗೆ ತಿನ್ನುವುದರಲ್ಲಿ ಅದರಲ್ಲಿ ಕಮ್ಮಿ ಆಗಬೇಕು. ಧಾನ್ಯ ಮತ್ತೆ ಆ, ದಿನವಸ್ತು ಆ ಥರ ಕಮ್ಮಿ ಆದರೆ ಸಾಕು. ಗ್ಯಾಸ್ ಬಳಕೆ, ವಿದ್ಯುತ್ ಅದೆಲ್ಲ ಸ್ವಲ್ಪ ಕಮ್ಮಿ ಆದರೆ ಸಾಕು.
ಓಕೆ, ಹಾಗಾಗಿ ಕಾಂಗ್ರೆಸ್ ಬರಬೇಕು ಅಂತ.
ಕಾಂಗ್ರೆಸ್ ಬಂದ್ರೆ ಸ್ವಲ್ಪ ಕಮ್ಮಿ ಆಗಿದೆ ಇಷ್ಟರ ತನಕ.
ಓಕೆ, ಈ ಕಳೆದ ಹತ್ತು ವರ್ಷದಿಂದ ಬಿಜೆಪಿ ಇತ್ತು ಸೆಂಟ್ರಲ್ ಅಲ್ಲಿ, ಮೋದಿ ಅವರಿದ್ರು, ಅಭಿವೃದ್ಧಿ ಆಗಿದೆ ಅಂತೀರಾ ಅಥವಾ ಆಗಿಲ್ಲ ಅಂತೀರಾ?
ಹ್ಮ್. ಮೋದಿ ಮೋದಿ ಅವರೆಲ್ಲ ತುಂಬಾ ಮಾಡಿದ್ದಾರೆ. ಹದಿನೈದು ಹದಿನೈದು ಲಕ್ಷ ಎಲ್ಲ ಕೊಟ್ಟಿದ್ದಾರೆ.
ಓಕೆ,
ತುಂಬಾ ಎಲ್ಲ ಹಣ ಎಲ್ಲ ಬಂದಿದೆ. ಬಂಗಾರದ ರಸ್ತೆ ಎಲ್ಲ ಆಗಿದೆ, ಎಲ್ಲ ಉಂಟು.
ನಾಲ್ಕುನೂರು ಗ್ಯಾಸ್
ನಾಲ್ಕು ಆ, ಒಂದು ಸಾವಿರ ರೂಪಾಯಿ ಗ್ಯಾಸಿಗೆ ಆಗಿದೆ, ಒಂದು ಸಾವಿರದ ಇನ್ನೂರು ರೂಪಾಯಿ ಎಲ್ಲ ಆಗಿದೆ. ಅಭಿವೃದ್ಧಿ ತುಂಬಾ ಮಾಡಿದ್ದಾರೆ ಅವರು. ಒಂದು ಸಾವಿರದ ಇನ್ನೂರು ಗ್ಯಾಸಿಗೆ ಮತ್ತೆ ಸಕ್ಕರೆಗೆ, ಅಕ್ಕಿಗೆ ಐವತ್ತು ರೂಪಾಯಿ ಎಲ್ಲ ಮಾಡಿದ್ದಾರೆ.
ಹಾ,
ಒಳ್ಳೆಯದು ಮಾಡಿದ್ದಾರೆ, ಪಾಪದವರಿಗೆಲ್ಲ ಒಳ್ಳೇದೇ ಮಾಡಿದ್ದಾರೆ.
ಪೆಟ್ರೋಲ್ ಐವತ್ತು ರೂಪಾಯಿ.
ಪೆಟ್ರೋಲ್ ಐವತ್ತು ರೂಪಾಯಿದು ನೂರು ರೂಪಾಯಿ ಮಾಡಿದ್ದಾರೆ.
ಹಂಗಾಗಿ ಅವರು ಅಂತೀರಾ?
ಅಲ್ಲ, ಒಳ್ಳೇದು ಮಾಡಿದ್ದಾರೆ. ಇನ್ನು ಬಂದ್ರೆ ಮತ್ತೆ ಕೂಡ ಜಾಸ್ತಿ ಮಾಡ್ತಾರೆ. ಮತ್ತೆ ಅದಕ್ಕೆ ಸಪೋರ್ಟ್ ಮಾಡುವವರು ಇದ್ದಾರೆ. ಅವ್ರು ಹೇಳ್ತಾರೆ ನನಗೆ ಬೇಕು ನೂರು ರೂಪಾಯಿ ಆದರೂ ಒಂದು ಸಾವಿರ ರೂಪಾಯಿ ಆದರೂ ಪೆಟ್ರೋಲ್ ಮಾಡ್ತಾರಂತ ಹೇಳ್ತಾರೆ. ಮಾತ್ರ ಅವ್ರ ಹತ್ರ ಗಾಡಿ ಇಲ್ಲ, ಅವ್ರು ಹೇಳ್ತಾರೆ ಬಾಯಲ್ಲಿ ಹಾಗೆ.
ಓಕೆ,
ಹಾ, ಅದು ಹೇಳಿದ್ರೆ ನಿಮ್ಗೆ ಗೊತ್ತಾಗ್ತದೆ ಯಾರಿಗೆ ಹಾಕ್ಬೇಕಂತ. ನಾವು ಹೇಳ್ಬೇಕೇ ಇಲ್ಲ.
ಈ ಕಳೆದ ಇಲ್ಲಿ ಹದಿನೈದು ವರ್ಷ ಹದಿನೈದು ವರ್ಷದಿಂದನೂ ಕಟೀಲ್ ಅವರಿದ್ರು, ಡೆವಲಪ್ಮೆಂಟ್ ಆಗಿದೆ ಅಂತೀರಾ ಅಥವಾ ಹೇಗೆ?
ಹ್ಮ್ ಕಟೀಲ್ ಅವ್ರದ್ದು ಡೆವಲಪ್ಮೆಂಟ್ ಆಗಿದೆ, ನಮ್ದು ಆಗ್ಲಿಲ್ಲ ಇಲ್ಲಿ.
ಆಗಿದೆ.
ಅವರದ್ದೆಲ್ಲ ಆಗಿರ್ಬೋದು, ನಮ್ದೇನಾಗ್ಲಿಲ್ಲ, ನಮ್ದು ಇದೇ ತರ ಉಂಟು.
Thank you. Twenty ಫೋರ್ಗೆ ಪ್ರಧಾನಮಂತ್ರಿ ಯಾರಾದ್ರೆ ಅಭಿವೃದ್ಧಿ ಆಗುತ್ತೆ ದೇಶ?
ಅದರ ವಿಷಯ ನಮ್ಗೆ ಏನು ಗೊತ್ತಿಲ್ಲ.
ಯಾಕೆ ಗೊತ್ತಿಲ್ಲ?
ಇಲ್ಲ, ನಮ್ಗೆ ಅದರ ಮಾಹಿತಿಯೇ ಇಲ್ಲ.
ಅಂದ್ರೆ ನಿಮ್ದು ಓಟ್ ಇದೆ ಅಂತೀರಾ ಇಲ್ಲ ಅಂತೀರಾ?
ಇಲ್ಲ ಇಲ್ಲ, ನಾವು ರಾಜಕೀಯ ವಿಷಯದಲ್ಲಿ ಯಾವುದು ಮಾತಾಡುದಿಲ್ಲ.
ಅಲ್ಲ ಸರಿ ಆಯ್ತು, ಓಟ್ ಇದೆಯಾ?
ಓಟ್ ಇದೆ.
ಓಟ್ ಇದೆ.
ಓಟ್.
ಜನರಿಗೆ ಒಂದು ಸಲಹೆ, ಮತದಾರರಿಗೆ ಹೇಳಿ ಸ್ಟಾರ್ಟ್ ಆಯ್ತಾ?
ಹಾ, ಸ್ಟಾರ್ಟ್ ಆಗಿದೆ.
ನನ್ನ ದಕ್ಷಿಣ ಕನ್ನಡ ಮತದಾರರಲ್ಲಿ ಒಂದು ಮನವಿ ಏನೆಂದರೆ, ಶಿಕ್ಷಿತರನ್ನು ಸಂಸದರನ್ನಾಗಿ ಆಯ್ಕೆ ಮಾಡಿ ಮತ್ತು ಜಿಲ್ಲೆಯ ಅಭಿವೃದ್ಧಿಗೆ ಶ್ರಮಿಸುವ ಪ್ರತಿಯೊಬ್ಬರು ನಮ್ಮ ಜಾತಿ ಕಲಹ ಎಲ್ಲ ಬಿಟ್ಟು ಶಾಂತಿಯಿಂದ ನೆಮ್ಮದಿಯಿಂದ ಜೀವಿಸುವ ಒಂದು ಜಿಲ್ಲೆ ನಮ್ಮ ರಾಜ್ಯಕ್ಕೆ ಮಾದರಿಯಾಗಿ ಒಂದು ಸಂಸದರನ್ನು ಆಯ್ಕೆ ಮಾಡಿ ಅಂತ ಕಳಕಳಿಯ ವಿನಂತಿ. ಹಿಂದಿನ ಕೈಗೆಟನ ಮೆರ ಮೆರೆತು ಜಿಲ್ಲೆ ಒಂದು ಮಾದರಿ ಜಿಲ್ಲೆ ಆಗಲಿ, ಕರ್ನಾಟಕ ಒಂದು ಮಾದರಿಯಾಗಿ ಸಿಂಗಾಪುರ ಆಗಲಿ ಅಂತ ನಾನು ಅಭಿನಂದಿಸ್ತೇನೆ.
Thank you sir. Two thousand twenty ಫೋರ್ಗೆ ಪ್ರಧಾನಮಂತ್ರಿ ಯಾರಾದ್ರೆ ಅಭಿವೃದ್ಧಿ ಆಗುತ್ತೆ ಅಂತೀರಾ?
ಸತ್ಯ ಹೌದು, ನಮ್ಗೆ ಈ ಹತ್ತು ವರ್ಷದಲ್ಲಿ ನಮ್ಮ ಮೋದಿಯವರೆಲ್ಲ ಮಾರಾಟ ಮಾಡಿ ನಮ್ಮ ದೇಶವನ್ನು ಗಂಡಾಂತರ ಮಾಡಿದ್ದಾರೆ.
ಓಕೆ,
ಬೆಲೆ ಏರಿಕೆ, ನಿರುದ್ಯೋಗ, ತೈಲ ಬೆಲೆ ಏರಿಕೆ ಎಲ್ಲ ಕೊಚ್ಚಿ ಹೋಗಿದೆ ದೇಶದ. ಮತ್ತೆ ಇದು ನಾನು ಮಾತಾಡಿದ್ದು ನೀವು ಹಾಕಬೇಕು, ರೆಕಾರ್ಡ್ ಮಾಡಬೇಕು, ಮತ್ತೆ ಡಿಲೀಟ್ ಮಾಡಬಾರ್ದು.
ಇಲ್ಲ ಇಲ್ಲ, ಖಂಡಿತ ಆಗ್ತೀವಿ ಹೇಳಿ.
ಸತ್ಯ ಒಂದು ನಾನೊಂದು ಇಪ್ಪತ್ತೇಳು ವರ್ಷ ಇದು ಬೀದಿಯಲ್ಲಿ ವ್ಯಾಪಾರ ಮಾಡಿ, ಈ ಹತ್ತು ವರ್ಷದ ನೋಟು ಬ್ಯಾನ್ ಆಗಿದೆ, ಎಲ್ಲ ಕಷ್ಟನಲ್ಲಿ ನೋಡಿದ್ದೇವೆ. ಮತ್ತು ಇಲ್ಲಿ ನಮ್ಮ ಒಂದು ಎಂ ಪಿ ಇದೆ, ಅನಕ್ಷರಸ್ಥ ಎಂ ಪಿ, ಹೆಸರು ಮೆನ್ಷನ್ ಮಾಡೋದಿಲ್ಲ, ಜನರಿಗೆ ಮಾತಾಡುವಾಗ ಅರ್ಥ ಆಗುತ್ತೆ ದಕ್ಷಿಣ ಕನ್ನಡ.
ಓಕೆ ಓಕೆ,
ಮತ್ತೆ ನಾನು ಯಾರು ಮಾತಾಡಿದ್ರೆ ನನ್ನ ಹಕ್ಕು, ಮತ್ತೆ ಬದಲಾವಣೆ ಬಯಸ್ಬೇಕು, ಪ್ರತಿಯೊಂದು ದೇಶ ಪ್ರಜೆ ಬಯಸ್ಬೇಕು.
ಹೌದು.
ಯಾಕೆಂದರೆ ಆತ್ಮಹತ್ಯೆ ಪ್ರಮಾಣ ವೃದ್ಧಿಸಿದೆ, ಎಲ್ಲ ಬೆಲೆ ಏರಿಕೆ ಆಗ್ತಾ ಇದೆ, ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಆಹಾರ ಬೆಲೆ ಕಡಿಮೆ ಆಗ್ತಿದೆ, ನಮ್ಮ ಭಾರತದಲ್ಲಿ ಜಾಸ್ತಿ ಆಗ್ತಿದೆ. ಯಾಕೆ ಕಾರಣ? ಭಾರತದ ಶೇಕಡ ಎಂಬತ್ತು ಜನರಿಗೆ ಉಚಿತ ರೇಷನ್ ಕೊಡ್ತಾ ಹೇಳ್ತಾರೆ ಮೋದಿಯವರು. ಯಾಕೆ ಉಚಿತ ಕೊಡ್ಬೇಕು? ಉಚಿತ ಕೊಡಬಾರ್ದು, ಜನರನ್ನು ಸ್ವಾವಲಂಬಿಯಾಗಿ ದುಡಿಸಬೇಕು. ನಿರುದ್ಯೋಗಿ
ಓಕೆ, ಈಗ ಸೆಂಟ್ರಲ್ ಗೌರ್ಮೆಂಟ್ ಇಂದ ಇಪ್ಪತ್ತೈದು ಗ್ಯಾರಂಟಿಗಳನ್ನ ತಗೊಂಡ್ಬಂದಿದ್ದಾರೆ, ಅದ್ರ ಬಗ್ಗೆ ಏನ್ ಹೇಳ್ತೀರಾ?
ಗ್ಯಾರಂಟಿ ಏನು ಗ್ಯಾರಂಟಿ? ಎಲ್ಲ ಪೇಪರಲ್ಲಿ ಮತ್ತು ಜಾಹೀರಾತಿನಲ್ಲಿ ಮತ್ತು ಗ್ಯಾರಂಟಿ ವಿನಃ ಜನಸಾಮಾನ್ಯರಿಗೆ ತಲುಪುವುದಿಲ್ಲ.
ಓಕೆ,
ಪ್ರಚಾರಕ್ಕೆ ಸೀಮಿತ ಮಾತ್ರ ಜಾಹೀರಾತು, ಫ್ಯಾಕ್ಟ್ ಬರುವುದಿಲ್ಲ. ಈಗ ನಾವು ಉದಾಹರಣೆ ಹೇಳ್ತೇನೆ, ನಮ್ಮ ಯಡಿಯೂರಪ್ಪ ಸರ್ಕಾರ ರಾಜ್ಯ ಸರ್ಕಾರ ಇರುವಾಗ ಬಡವರ ಬಂದು ಒಂದು ಸಾಲ ಮನ್ನಾ ಅಂತ ಹೇಳಿದ್ದಾರೆ.
ಹೌದು.
ಅವರ ಅಧಿಕಾರ ಬಿಟ್ಟು ಈವರೆಗೆ ಆ ಸಾಲ ಮನ್ನಾ ಆಗ್ಲಿಲ್ಲ. ಹೇಳಿಕೆ ಮಾತ್ರ ಟಿವಿಯಲ್ಲಿ ಪ್ರೆಸ್ ಮೀಟ್ ಮಾಡ್ತಾ ಹೇಳಿಕೆ ಕೊಡ್ತಾರೆ. ನಾನು ಅದರ ಬಡವರು ಬಂದು ಸಾಲ ತೆಗೆದು ಬೀದಿ ವ್ಯಾಪಾರಿ ಮನ್ನಾ ಮಾಡ್ಲಿ, ನಾ ಕಟ್ಟಿ ಕ್ಲೋಸ್ ಮಾಡಿ, ನಮ್ಗೆ ಯಾಕೆ ಅವರು ನಮ್ಗೆ ಕೊಟ್ಟಿದ್ದಾರೆ, ಒಂದು ನೋಡಿದ್ದಾರೆ.
ಓಕೆ.
ಅದಕ್ಕೊಂದು
ಅಂದ್ರೆ ಈ ಸರಿ ದಕ್ಷಿಣ ಕನ್ನಡ ಏನಾದ್ರು ಚೇಂಜ್ ಆಗ್ತಾ ಇದ್ದೀರಾ?
ಮೂವತ್ತು ವರ್ಷ ವರ್ಷ ನಾವು ಒಂದು ಹೇಳ್ತೇನೆ, ಬದಲಾವಣೆ ಜಗದ ನಿಯಮ, ಬದಲಾವಣೆ ಮಾಡಬೇಕು ಪ್ರತಿಯೊಬ್ಬನು ಸಹ.
ಹೌದು.
ಅದು ಅವನು ಯೋಚಿಸ್ಬೇಕು, ಚಿಂತಿಸ್ಬೇಕು.
ಹಾ, ಅಂದ್ರೆ ಕಳೆದ ಐದು ವರ್ಷದಲ್ಲಿ ಏನೂ ಆಗಿಲ್ಲ ಅಂತೀರಾ ಅಥವಾ ಹೇಗೆ ಮ- ದಕ್ಷಿಣ ಕನ್ನಡ?
ಏನಾಗಿದೆ ಈ ರಸ್ತೆ ಅಗಲ ಇತ್ತು, ಇದೇ ಆಗಿದೆ. ಇದ್ದು ಅಗಲ ರಸ್ತೆ ಇದ್ದನ್ನು ಸಣ್ಣ ಮಾಡಿದ್ದಾರೆ.
ಓಕೆ,
ಅಭಿವೃದ್ಧಿ ಅಂದ್ರೆ ಡೆವಲಪ್ಮೆಂಟ್ ಮಾಡಬೇಕು, ಅಗಲ ಮಾಡಬೇಕು, ಜನ ಸಾಮಾನ್ಯ ಉದ್ಯೋಗ ಬೇಕು, ನಿರುದ್ಯೋಗ ಸಮಸ್ಯೆ ಇದೆ. ನೀವು ದಕ್ಷ ಆತ್ಮಹತ್ಯೆ ಅಂಕಿ ಅಂಶ ನೋಡುವಾಗ ಇಡೀ ದೇಶದಲ್ಲಿ ಆತ್ಮಹತ್ಯೆ ಪ್ರಮಾಣ ವೃದ್ಧಿಸ್ತಿದೆ. ಅದಕ್ಕೆ ಕಾರಣವನ್ನು ಸರ್ಕಾರ ಹುಡುಕಬೇಕು, ಅದಕ್ಕೆ ಸಮಸ್ಯೆ ಪರಿಹಾರ ಮಾಡಬೇಕು.
thank you sir.
ಹೌದು, ಅವರು ಸ್ವಂತ ಅಭಿವೃದ್ಧಿ ಆಗಿದ್ದಾರೆ. ನಮ್ಮ ನಾವು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಮತದಾರ, ಜನಸಾಮಾನ್ಯ ಯಾರು ಅಭಿವೃದ್ಧಿ ಆಗಲಿಲ್ಲ, ಅವರದ್ದು ಅಭಿವೃದ್ಧಿಯಾಗಿ ಸಟ್ಟಾಗಿದ್ದಾರೆ.
Modi ಅವರ ರಾಹುಲ್ ಗಾಂಧಿ ಅವರ? ಹಾ, ಮೋದಿ ಮೋದಿ ಬಂದ್ರೆ ಕೆಲಸ ಮಾಡ್ತಾರಂತೀರಾ?
ಮೋದಿ ಮೋದಿ. ಹಾ, ಯಾವ್ದು ಕೆಲಸ ಎಲ್ಲ ಕೊರ್ಪೆರ್.
ಓಕೆ ಓಕೆ ಇಲ್ಲಿ ಇಲ್ಲಿ ಮಂಗಳೂರಲ್ಲಿ ಯಾರ ಬಿಜೆಪಿನ ಕಾಂಗ್ರೆಸ್ ಬರುತ್ತೆ?
ಓಕೆ.
ಟ್ವೆಂಟಿ ಫೋರ್ಗೆ ಪ್ರಧಾನ ಮಂತ್ರಿ ಮೋದಿ ಅವರಾದ್ರೆ ಒಳ್ಳೇದಾಗುತ್ತೆ, ರಾಹುಲ್ ಗಾಂಧಿ ಅವರಾದ್ರೆ ಒಳ್ಳೇದಾಗುತ್ತೆ?
ನಮ್ಮ ಮೋದಿಯವರಾದ್ರೆ ಒಳ್ಳೇದಾಗ್ತದೆ.
ಮೋದಿ ಅವರು ಆಲ್ರೆಡಿ ಎರಡು ಸರಿ ಆಗಿದ್ದಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಿ?
ಆ, ಒಳ್ಳೆ ನ- ನಾಯಕತ್ವವನ್ನ ಮಾಡಿದ್ದಾರೆ, ಮತ್ತೆ ಒಳ್ಳೆ ಆಗುವ ಒಳ್ಳೆ ಆಗು ಹೋಗುವಂತ ಕೆಲಸಗಳನ್ನೇ ಮಾಡಿದ್ದಾರೆ. ಮತ್ತೆ ಯುವ ಜನರಿಗೆ ನಮ್ಮ ಮೋದಿಯವರೇ ಆಗ್ಬೇಕಂತ ನನ್ನ ಅಭಿಪ್ರಾಯ. ನಮ್ಮ ಮೋದಿಯವರಿದ್ರೆ ನಮ್ಮ ದೇಶ ಇನ್ನೂ ಸಹ ಮುಂದೆ ಬರ್ತದೆ ಎಂಬುದು ನಮ್ಮೆಲ್ಲರ ಅಭಿಪ್ರಾಯ.
ಓಕೆ, ಇಲ್ಲಿ ದಕ್ಷಿಣ ಕನ್ನಡದಲ್ಲಿ ಈಗ ಬ್ರಿಜೇಶ್ ಅವರು ಇದ್ದಾರೆ ಬಿಜೆಪಿಯಿಂದ, ಕಾಂಗ್ರೆಸ್ ಇಂದ ಪದ್ಮರಾಜ್ ಅವರು ಇದ್ದಾರೆ, ಯಾರು ಬಂದ್ರೆ ಚೆನ್ನಾಗಿರುತ್ತೆ?
ಹ್ಮ್, ನಮ್ಮ ಬಿಜೆಪಿ ಬರ್ಬೇಕಂತ ನಮ್ಮ ಅಭಿಪ್ರಾಯ.
ಬಿಜೆಪಿ ಬರ್ಬೇಕು. Thank you.